ರೈತರ ಭೂಮಿ ಕಬಳಿಕೆಗೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗ್ತಾ ಇದೆ. ಶ್ರೀರಾಮ ಸೇನೆ ಪ್ರತಿಭಟನೆಗೆ ಮುಂದಾಗಿದೆ. ಚಾಮರಾಜಪೇಟೆಯಲ್ಲಿ ಪ್ರತಿಭಟನೆ ಭಾರಿ ಹೈಡ್ರಾಮಾ ನಡೆದಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಚಿವ ಜಮೀರ್ ಅಹ್ಮದ್ ಖಾನ್ ವಿರುದ್ಧ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಮರಾಜಪೇಟೆಯಲ್ಲಿ ಜಾಥಾ ನಡೆಸದಂತೆ ಪೊಲೀಸರು ತಡೆದಿದ್ದಾರೆ. ಪ್ರತಿಭಟನಾಕಾರನ ವಶಕ್ಕೆ ಪಡೆದು ಪೊಲೀಸರು ಸದ್ಯ ಪರಿಸ್ಥಿತಿನ ತೆಳುಗೊಳಿಸಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಶ್ರೀರಾಮ ಸೇನೆ ರೈತರ ಧ್ವನಿಯಾಗಿ ಇವತ್ತು ಹೋರಾಟಕ್ಕೆ ಮುಂದಾಗಿದೆ. ವಿಧಾನಸೌಧಕ್ಕೆ ಹೋಗಿ ಮನವಿ ಕೊಡೋದಕ್ಕೆ ಮುಂದಾಗ್ತಿದ್ದಾರಂತೆ. ಬಸ್ನಲ್ಲಿ ಕುಳಿತು ಹೋರಾಟವನ್ನ ಮುಂದುವರೆಸಿದ್ದಾರೆ ಮುತಾಲಿಕ್ ಮತ್ತು ಕಾರ್ಯಕರ್ತರು. ಮಾರ್ಗ ಬದಲಾವಣೆ ಮಾಡಿ ಆಡುಗೋಡಿಯತ್ತ ಬಸ್ ಸಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದರಿಂದ ಮತ್ತಷ್ಟು ಶ್ರೀರಾಮಸೇನೆಯ ಕಾರ್ಯಕರ್ತರು ಕೆರಳಿ ಕೆಂಡವಾಗಿದ್ದಾರೆ. ತಮ್ಮ ವಾಹನಗಳನ್ನ ಬಸ್ಗೆ ಅಡ್ಡ ಹಾಕಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ಜಾಥಾಗ ಅವಕಾಶ ಇಲ್ಲ ಅಂತೀರಿ, ಮತ್ತೊಂದು ಕಡೆ ಮನವಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲ್ಲ, ದಿಕ್ಕು ತಪ್ಪಿಸುವ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ, ಸರ್ಕಾರದ ಅಣತಿಯಂತೆ ಕೆಲಸ ಮಾಡ್ತಿದ್ದಾರೆ ಎನ್ನುವಂತಹ ಆಕ್ರೋಶ ಶ್ರೀ ಶ್ರೀರಾಮಸೇನೆಯ ಕಾರ್ಯಕರ್ತರು ವ್ಯಕ್ತಪಡಿಸಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ. ಬಸ್ಗೆ ತಮ್ಮ ವಾಹನಗಳನ್ನ ಅಡ್ಡ ಹಾಕೋ ಮೂಲಕ ಅಲ್ಲೂ ಕೂಡ ಕೆಲ ಕಾಲ ಹೈಡ್ರಾಮಾ ಸೃಷ್ಟಿಯಾಗಿದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮುತಾಲಿಕ್ ಅವರ ನೇತೃತ್ವದಲ್ಲಿ ಹೋರಾಟ ಸಾಗ್ತಾ ಇರುವ ದೃಶ್ಯ ನೋಡ್ತಾ ಇದ್ದೀವಿ. ಇದೆಲ್ಲದಕ್ಕೂ ಕಾರಣ ವಕ್ಫ್ ಬೋರ್ಡ್. ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇರೋದು ಕಾರಣ ವಕ್ಫ್ ಅದಾಲತ್ ಹೆಸರಲ್ಲಿ ರೈತರ ಭೂಮಿಯನ್ನ ಕಬಳಿಕೆ ಮಾಡಲಾಗ್ತಾ ಇದೆ, ಹಿಂದೂ ದೇಗುಲಗಳನ್ನ ಕಬಳಿಕೆ ಮಾಡಲಾಗ್ತಾ ಇದೆ, ಪ್ರತಿ ಜಾಗವೂ ಕೂಡ ನಂದು ಅಂತ ವಕ್ಫ್ ಬೋರ್ಡ್ ಹೇಳ್ತಾ ಇದೆ. ಅದರಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಶ್ರೀರಾಮ ಸೇನೆಯ ಕಾರ್ಯಕರ್ತರು ಇವತ್ತು ಜಾಥಾ ಹಮ್ಮಿಕೊಂಡಿದ್ರು. ಜಾಥಾಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಅವ್ರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಸಹೋದ್ಯೋಗಿ ಶ್ರೀಪಾದ್ ಪಾಟೀಲ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ, ಸ್ಪಾಟ್ ಅಲ್ಲೇ ಇದ್ದಾರೆ. ಶ್ರೀಪಾದ್, ಏನಾಗ್ತಾ ಇದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ, ಓವರ್ ಟು you.
ರೈತರ ಭೂಮಿಯನ್ನ ಕಬಳಿಸುವ ಒಂದು ನಡೆಯನ್ನ ಖಂಡಿಸಿ ಸಚಿವ ಜಮೀರ್ ಅಹ್ಮದ್ ಖಾನ್ ವಿರುದ್ಧ ಶ್ರೀರಾಮ ಸೇನೆ ಇವತ್ತು ಪ್ರತಿಭಟನೆಗೆ ಕರೆಯನ್ನ ನೀಡಿತ್ತು. ಕಾಲ್ನಡಿಗೆಯ ಮೂಲಕ ನಾವು ಮನವಿಯನ್ನ ಕೊಡೋದಕ್ಕೆ ಹೋಗ್ತೀವಿ ಅಂತ ಹೇಳಿ ಚಾಮರಾಜಪೇಟೆ ಹತ್ತಿರ ಬರ್ತಾ ಇದ್ದಂತೆ ಪೊಲೀಸರು ಅವರನ್ನ ವಶಕ್ಕೆ ಪಡೆದ್ರು. ನಿಮ್ಮನ್ನ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ನೇರವಾಗಿ ಸಿ ಆರ್ ಗ್ರೌಂಡ್ ಕರ್ಕೊಂಡ್ ಬಂದಿದ್ದಾರೆ. ಇದೇ ನಡೆಯನ್ನ ಖಂಡಿಸಿ ಇಲ್ಲಿಯೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಶ್ರೀರಾಮ ನಾಮ ಜಪದ ಮೂಲಕ. ಈಗ ಸದ್ಯಕ್ಕೆ ನಮ್ಮ ಜೊತೆಗೆ ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಪ್ರಮೋದ್ ಮುತಾಲಿಕ್ ಇದ್ದಾರೆ, ಹಾಗೇನೆ ರಾಜ್ಯಾಧ್ಯಕ್ಷರಾಗಿರುವಂತಹ ಗಂಗಾಧರ್ ಕುಲಕರ್ಣಿ ಇದ್ದಾರೆ. ಸರ್ಕಾರದ ಈ ನಡೆಯನ್ನ ಖಂಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿಯ ಹಗಲು ದರೋಡೆಯನ್ನ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರೈತರ ಧ್ವನಿಯಾಗಿರುವಂತಹ ಶ್ರೀರಾಮ ಸೇನೆ ಈಗ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರ ಜೊತೆಗಿದ್ದಾರೆ. ಈ ಒಂದು ನಡೆಯನ್ನ ವಿಚಾರವಾಗಿ ಅವ್ರು ಏನ್ ಹೇಳ್ತಾರೆ ಕೇಳೋಣ. ಪ್ರಮೋದ್ ಮುತಾಲಿಕ್ ಅವರೇ, ತಾವು ಪ್ರತಿಭಟನೆ ಮಾಡೋದಕ್ಕೆ ಅಂತ ಬಂದ್ರಿ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತಾನು ಕೂಡ ತಾವು ಹೇಳಿದ್ರಿ. ಆದ್ರೆ ನಿಮ್ಮನ್ನ ನೇರವಾಗಿ ವಿಧಾನಸೌಧ ಸಚಿವರ ಕಚೇರಿ ಕರ್ಕೊಂಡು ಹೋಗ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ರು. ಪೊಲೀಸರು ನೇರವಾಗಿ ಈ ಗ್ರೌಂಡ್ ಕರ್ಕೊಂಡ್ ಬಂದಿದ್ದಾರೆ. ಯಾವ ರೀತಿ ನೋಡ್ತಾ ಇದ್ರಿ ಇದನ್ನೆಲ್ಲ ತಾವು?
ಒಂದು ರೈತರಿಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ದೊಡ್ಡ ಮೋಸ ಆಗ್ತಾ ಇದೆ, ದ್ರೋಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗದೇನೆ ಅವರ ಜಮೀನನ್ನಲ್ಲೇ ಜಮೀನ್ ಮೇಲೆ ವಕ್ಫ್ ಬೋರ್ಡ್ ಅಂತನ್ನುವಂಥದ್ದು, ಆಸ್ತಿ ಅಂತನ್ನುವಂಥದ್ದು ಹಾಕಿದ ತಕ್ಷಣ ಲಕ್ಷಾಂತರ ರೈತರು ಹೌಹಾರಿದ್ದಾರೆ, ಒಂಥರ ಎದೆ ಹೊಡ್ಕೊಂಡ್ಬಿಟ್ಟಿದ್ದಾರೆ, ಗಾಬರಿ ಆಗಿದ್ದಾರೆ. ಇವತ್ತು ನಾವು ದಡು ದುಡಿದು ನೂರಾರು ವರ್ಷದಿಂದ ನಮ್ಮ ಆಸ್ತಿ ಇದ್ದಂಥದ್ದು ಇವತ್ತು ಈ ರೀತಿ ಆ ಮೋಸ ಆಗ್ತಾ ಇರುವಂಥದ್ದು ನೋಡಿದ್ರೆ, ಸೊ ನಾವು ಇದಕ್ಕೆ ಒಂದು ನ್ಯಾಯ ಒದಗಿಸಬೇಕು, ಅವರಿಗೆ ಆ ರೈತರ ಧ್ವನಿಯಾಗಿ ನಿಂತ್ಕೊಳ್ಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದನೇ ಇವತ್ತು ಇಡೀ ಕರ್ನಾಟಕದಲ್ಲಿ ರಾದ್ಧಾಂತ ಮಾಡಿದಂಥ ವಕ್ಫ್ ಬೋರ್ಡಿನ ಮಿನಿಸ್ಟರ್, ಅಲ್ಪಸಂಖ್ಯಾತರ ಅಧ್ಯಕ್ಷ ಜಮೀರ್ ಅಹ್ಮದ್ ಅವರಿಗೆ ಒಂದು ಮನವಿ ಕೊಡೋಣ. ಇಡೀ ರಾಜ್ಯದ ಎಲ್ಲೆಲ್ಲಿ ವಕ್ಫ್ ಬೋರ್ಡ್ ಮೋಸದಿಂದ ಅವರು ನೋಟಿಸ್ ಕೊಟ್ಟಿದ್ದಾರೆ, ದಾಖಲೆ ಮಾಡಿದ್ದಾರೆ, ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಅನ್ನುವಂಥದ್ದು ಅವ್ರ ಕಡೆಯಿಂದ ಒಂದು ಕ್ಷಮೆ ಕೇಳಿಸಬೇಕು ಅನ್ನುವಂಥದ್ದು ಒಂದು ಮನವಿ ಕೊಡೋಗೋಸ್ಕರ ನಾವು ಆಲ್ರೆಡಿ ಆ ಚಾಮರಾಜಪೇಟೆಯ ಪೊಲೀಸ್ ಸ್ಟೇಷನ್ ಅವರಿಗೆ ಒಂದು ಮನವಿಯನ್ನ, ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಸೊ ಆ ಪ್ರಕಾರನೇ ನಾವು ಶಾಂತ ರೀತಿಯಿಂದ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮನ್ನ ಬಂಧಿಸಿ ಅವ್ರು ಹೇಳಿದ್ರು, ನಾವು ವಿಧಾನಸೌಧದ ಕಚೇರಿಗೆ ಹೋಗಿ ನೀವು ಅಲ್ಲಿ ವಿಷಯ ತಿಳಿಸಿ ಅವರಿಗೆ ಮನವಿ ಕೊಡಿ ಅಂತ ಹೇಳಿದ್ರು. ಆದರೆ ವ್ಯವಸ್ಥಿತವಾಗಿ ಮೋಸ ಮಾಡಿ ಆಡುಗೋಡಿ ಈ ಪರೇಡ್ ಮೈದಾನದಲ್ಲಿ ತಗೊಂಬಂದಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ತಪ್ಪು, ಧಿಕ್ಕಾರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ರೈತ ವಿರೋಧಿ, ಹಿಂದೂ ವಿರೋಧಿ, ಮೋಸ ಮೋಸ ಮಾಡ್ತಾ ಇರುವಂತ ಸರ್ಕಾರಕ್ಕೆ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ಮುತಾಲಿಕ್ ಅವರ ಬಸ್ ರೂಟ್ ಚೇಂಜ್ ಆಯ್ತು, ವಿಧಾನಸೌಧಕ್ಕೆ ಹೋಗ್ಬೇಕಾಗಿದ್ದು ಗ್ರೌಂಡಿಗೆ ಬಂದಿದೆ, ತಮ್ಮ ಮುಂದಿನ ನಡೆ ಏನು ಅಂತ?
ನಾವೀಗ ಆಲ್ರೆಡಿ ಇಲ್ಲೇ ಒಂಥರ ಧರಣಿ ಕೂತ್ಕೊಂಡಂಗೆ ಕೂತ್ಕೊಂಡಿದ್ದೀವಿ. ಅವರು ಹತ್ತು ನಿಮಿಷ, ಹದಿನೈದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಅಂತ ಹೇಳಿ ಒಂದು ಗಂಟೆ ಆಯ್ತು ಈಗ. ಸೊ ಯಾವುದೇ ರೀತಿಯ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇಲ್ಲ. ಪರ್ಮಿಷನ್ಗೆ ಹೋಗಿದ್ದಾರೆ, ಪರ್ಮಿಷನ್ ತಗೊಳ್ತಾ ಇದ್ದಾರೆ, ಮೀಟಿಂಗ್ನಲ್ಲಿದ್ದಾರೆ, ಏನೇನೋ ಏನೇನೋ ಹೇಳ್ಕೊಂಡು ಕೂತಿದ್ದಾರೆ. ಸೊ ನಮ್ಮನ್ನ ಇಲ್ಲೇ ಕಾಲಹರಣ ಮಾಡಿ ಮಾಡುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದರ ವಿರುದ್ಧ ನಾವು ಇಲ್ಲೇ ಈಗ ಭಜನೆ ಮಾಡಿಕೊಂಡು ಪ್ರತಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನಾನು.
ಪ್ರತಿಭಟನೆಗೆ ಸಾಧು ಸಂತರು ಕೂಡ ಇದ್ದಾರೆ, ಹಲವು ಗುರುಗಳು ಕೂಡ ಬಂದಿದ್ದಾರೆ. ಅವ್ರೇನ್ ಹೇಳ್ತಾರೆ, ಇದನ್ನ ಯಾವ ರೀತಿ ನೋಡ್ತಾ ಇದ್ರಿ ಪ್ರತಿಭಟನೆಯನ್ನ, ತಮ್ಮ ಉದ್ದೇಶ ಮತ್ತು ನಿಲುವೇನು ಅಂತ?
ಜೈ ಶ್ರೀರಾಮ್. ಮೊದಲನೇದಾಗಿ ನಮ್ಮ ಈ ರಾಜ್ಯ ಸರ್ಕಾರ ಹಿಂದೂಗಳ ಪರವಾಗಿ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿ ನೋಡಿಸ್ತಾ ಇದೆ ಇದು. ಮತ್ತೆ ಯಾರು ಕೂಡ ಇದನ್ನ ಯಾರು ಮಾತಾಡೋದಿಲ್ಲ, ಯಾರು ಕೇಳೋದಿಲ್ಲ, ನಾವೇನು ಮಾಡಿದ್ರೂ ನಡೆಯುತ್ತೆ ಅನ್ನುವಂತಹ ಮಂಡು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ ಇವರು. ಇದು ಸರಿಯಲ್ಲ.
ನಾವಿವತ್ತು ಹೋರಾಟ ಮಾಡ್ತಾ ಇರುವಂಥದ್ದು ರೈತರ ಒಂದು ಜಮೀನುಗಳನ್ನ ಉಳಿಸಕ್ಕೋಸ್ಕರ, ರೈತರಿಗೋಸ್ಕರ, ನಮ್ಮ ನಾಡು ನುಡಿ ಸಂಸ್ಕೃತಿ ಸಂಪ್ರದಾಯಗಳನ್ನ ಉಳಿಸ್ಲಿಕ್ಕೋಸ್ಕರ ಈ ಸಂಪ್ರದಾಯಗಳು, ಈ ಹೋರಾಟಗಳು. ಇದನ್ನೇ ನೀವಿಲ್ಲಿ ನಾವಲ್ಲಿ ಹೋಗ್ಲಿಕ್ಕೆ ಕೊಡ್ಲಿ ಕೊಡ್ಲಿಕ್ಕಾಗ್ದಿರಾ, ಮನವಿ ಕೊಡ್ಲಿಕ್ಕಾಗ್ದಿರಾ, ಇಲ್ಲೆಲ್ಲೋ ತಗೊಂಬಂದು ನಮ್ಮನ್ನ ಇಲ್ಲಿ ಹಾಕಿ ಬಂಧಿಸ್ತೀರಿ ಅನ್ನೋದಾದ್ರೆ ಇದು ಯಾವ ಸರ್ಕಾರ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ಇವರ ನಡೆ ತುಂಬ ಖಂಡನೀಯವಾಗಿರ್ತಕ್ಕಂಥದ್ದು. ಈ ನಡೆಗೆ ನಾನು ಏನು ಹೇಳಬೇಕು ಅರ್ಥ ಆಗ್ತಾ ಇಲ್ಲ. ಇವ್ರು ಈ ರೀತಿ ನಡ್ಕೊಳ್ತಾರೆ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಸಮಾಜದ ಜನರನ್ನ ಇನ್ಯಾವ ರೀತಿ ನಡ್ಸ್ಕೊಳ್ಳೋಕ್ಕೆ ಇವರು ರೆಡಿಯಾಗಿದ್ದಾರೆ ಅಂತ ಹೇಳಿ ನಾನು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೇನೆ.
ಶ್ರೀರಾಮ್ ಸೇನೆ ರಾಜ್ಯ ಅಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಅವರಿದ್ದಾರೆ. ಗಂಗಾಧರ್ ಅವರೇ, ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ಅನಿಸ್ತದ ನಮಗೆ?
ಖಂಡಿತವಾಗಿಯೂ ಈ ಧ್ವನಿಯನ್ನು ದಮನ ಮಾಡಬೇಕು ಅನ್ನುವಂಥದ್ದು ಪ್ರಯತ್ನ ನಡೀತಾನೆ ಇದೆ. ಜಮೀರ್ ಅಹ್ಮದ್ ಅದೆಲ್ಲ ಅಲ್ಲಾನ ಆಸ್ತಿ, ಎಲ್ಲನೂ ಅವನಿಗೆ ಸೇರಿದ್ದು ಅಂತ ಹೇಳ್ತಾನೆ. ನನಗೆ ಗೊತ್ತಾಗ್ತಾ ಇಲ್ಲ, ಜಮೀರ್ ಕೇಳ್ತಾ ಇದ್ದೀನಿ, ಜಮೀರ್ ಅಲ್ಲಾ ದೇವರು ಅಥವಾ ರಿಯಲ್ ಎಸ್ಟೇಟ್ ಏಜೆಂಟ್ ಅವರು? ಎಲ್ಲ ಭೂಮಿನೂ ಅವ್ರ ಹೆಸರಲ್ಲೇ ನೀವು ತಗೊಳ್ಳೋದಾದ್ರೆ, ಎಲ್ಲ ಭೂಮಿನೂ ಅವನ ಕಡೆಗೇ ಆಗೋದಾದ್ರೆ, ಅವನ ದೇವರಿದ್ದಾರೋ ಏಜೆಂಟ್ ಇದ್ದಾರೋ ಅಂತ.
ವಕ್ಫ್ ಹೋರಾಟದ ವೇಳೆ ಬಿಜೆಪಿಯ ಭಿನ್ನಮತ ಸ್ಫೋಟಗೊಂಡಿದೆ. ಬಾಗಲಕೋಟೆ ಬಿಜೆಪಿಯಲ್ಲಿ ಬಣ ಬಡಿದಾಟವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬಾಗಲಕೋಟೆ ಜಿಲ್ಲಾ ಕಚೇರಿಯ ಬಳಿ ಹೈ ಡ್ರಾಮಾ ಆಗ್ಬಿಟ್ಟಿದೆ. ವಕ್ಫ್ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇದು ಎರಡು ಬಣಗಳ ನಡುವೆ ಭಿನ್ನಮತ ಭುಗಿಲೆದ್ದಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಪಿ ಎಚ್ ಪೂಜಾರ್, ವೀರಣ್ಣ ಚರಂತಿಮಠ ಬೆಂಬಲಿಗರ ನಡುವೆ ವಾಗ್ವಾದ ಆಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಒಟ್ನಲ್ಲಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲೇ ಒಗ್ಗಟ್ಟಿಲ್ಲ ಹೋರಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ರಾಜ್ಯ bjp ನಾಯಕರ ಮಟ್ಟಿಗೆ ಅಲ್ಲ, ಬದಲಾಗಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಕಾರ್ಯಕರ್ತರಲ್ಲೂ ಒಗ್ಗಟ್ಟಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ ಬಾಗಲಕೋಟೆ ಮಟ್ಟಿಗೆ. ದೃಶ್ಯ ನೋಡ್ತಾ ಇದ್ದೀರಿ, ಕಾರ್ಯಕರ್ತರ ಮಧ್ಯೆ ವಾಗ್ವಾದ ಆಗ್ತಾ ಇರೋದು.